ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ನನ್ನನ್ನು ಸೇರಿದಂತೆ ವರಿಷ್ಠರು ಯಾರಿಗೇ ಟಿಕೆಟ್ ನೀಡಿದರೂ congress ಪಕ್ಷದ ಗೆಲುವಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇನೆ ಎಂದು ತಾಲೂಕು ಕೆಡಿಪಿ ಸದಸ್ಯ ಹಾಗೂ congress ಯುವ ಮುಖಂಡ ಸುನಿಲ್ ಬೋಸ್ ಹೇಳಿದರು. ಟಿ ನರಸೀಪುರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ನಾನು ಪ್ರಬಲ ಆಕಾಂಕ್ಷಿಯಾಗಿದ್ದೇನೆ. ನನ್ನ ಜೊತೆಯಲ್ಲಿ ಇನ್ನೂ ಏಳು ಜನ ಇದ್ದಾರೆ. ನಮ್ಮಲ್ಲಿ ಯಾರಿಗೇ ಟಿಕೆಟ್ ಕೊಟ್ಟರೂ ನಿಷ್ಠೆಯಿಂದ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಲಾಗುವುದು ಎಂದರು.
congress ಅಂತಿಮ ಪಟ್ಟಿ ಸಿದ್ಧವಾಗಿಲ್ಲ, ಪ್ರಕಟಣೆ ಆಗಿಲ್ಲ. ಬಹುಶಃ ಸೋಮವಾರ ಅಂತಿಮ ಪಟ್ಟಿ ಹೊರಬೀಳೋ ಸಾಧ್ಯತೆ ಇದೆ. ನಾನು ಮೊದಲೇ ಇಂದ ಹೇಳ್ತಾ ಬರ್ತಿರೋ ಹಾಗೆ ನಾನು ಕೂಡ ಒಬ್ಬ ಪ್ರಬಲ ಆಕಾಂಕ್ಷಿ ಅಂತ ಆಗ್ಲಿಂದಲೂ ಹೇಳ್ತಾ ಬರ್ತಾ ಇದ್ದೀನಿ, ಈಗಲೂ ಕೂಡ ಅದನ್ನೇ ಹೇಳ್ತಾ ಇರೋದು. ಅಂತಿಮವಾಗಿ ಯಾರ ಹೆಸರು ಹೊರಗೆ ಬೀಳುತ್ತೆ ಅದನ್ನು ಕಾದು ನೋಡಬೇಕು. ಇನ್ನೊಂದು ಎರಡು ದಿನದಲ್ಲಿ ಎರಡು ದಿನಗಳಲ್ಲಿ ಅಂತಿಮ ಆಗುತ್ತೆ. ಅಂತಿಮ ಯಾರ ಹೆಸರು ಬಂದ್ಮೇಲೆ ನನ್ನ ಹೆಸರು ಬರುತ್ತೋ ಮತ್ತೊಬ್ರಿಗೆ ಅವಕಾಶ ಮಾಡಿಕೊಡೋದು ನಾವು ಆಗ್ಲೇ ಹೇಳಿದೀವಿ. ಹೈಕಮಾಂಡ್ಗೆ ಬಿಟ್ಟಂತ ವಿಚಾರ ಅವ್ರು ಯಾರಿಗೇ ಕೊಟ್ಟರು ಕೂಡ ನಗರದಲ್ಲಿ ನಾವು congress ಅಭ್ಯರ್ಥಿನ ಗೆಲ್ಲಿಸಿ ಎಸ್ ಅಥವಾ ಪಾರ್ಲಿಮೆಂಟ್ಗೆ ಕಳಿಸ್ತೀವಿ ಅನ್ನೋದನ್ನ ನಾವು ಹೇಳಿದ್ವಿ. ಯಾರೇ ಆದ್ರೂ ಕೂಡ ನಾನಂದ್ರೆ ಎಂಟು ಜನ ಆಕಾಂಕ್ಷಿಗಳಿದ್ದೀವಿ. ಆ ಎಂಟು ಜನರಲ್ಲಿ ಯಾರನ್ನ ಆಯ್ಕೆ ಮಾಡ್ತಾರೆ ಹೈಕಮಾಂಡ್, ಆ ತೀರ್ಮಾನಕ್ಕೆ ಬದ್ಧವಾಗಿದ್ದೀವಿ. ಇಲ್ಲಿಂದ ನಾವು ಲೋಕಸಭೆಗೆ congress ಅಭ್ಯರ್ಥಿನ ಗೆಲ್ಲಿಸಿ ಕಳಿಸ್ತೀವಿ.
ಸರ್, ಬಲ್ಲ ಮೂಲಗಳ ಪ್ರ.
ಆದ್ಮೇಲೆ ಒಂದೇನಾದ್ರು ಒಂದು ಸ್ಪಷ್ಟ ಚಿತ್ರಣ ಬರುತ್ತೆ, ಆಗ ನಾವು ಹೇಳೋದು ಸೂಕ್ತ ಅನ್ನೋದು ನನ್ನ ಭಾವನೆ.